ಎಲ್ರಿಗೂ ನಮಸ್ಕಾರ. ಈ ದಿನ ನಾನು ವಿಡಿಯೋ ಮಾಡಿರುವಂಥದ್ದು ಒಂದು ಖುಷಿ ವಿಚಾರನ ನಿಮ್ಮ ಜೊತೆ ಹಂಚ್ಕೊಬೇಕು ಅಂತೇಳಿ ಮಾಡಿದಂಥದ್ದು. ಸೊ ಈಗಾಗಲೇ ಕೆಲವರೆಲ್ಲ ಯೂಟ್ಯೂಬಲ್ಲಿ ನನಗೆ ಕನೆಕ್ಟ್ ಆಗಿದ್ದೀರಾ, ಕೆಲವೊಂದು ವಿಡಿಯೋಗಳನ್ನ ನೋಡ್ತಿದ್ದೀರಾ, ಕೆಲವರು ಸಪೋರ್ಟ್ ಕೂಡ ಮಾಡ್ತಿದ್ದೀರಾ, ಕೆನ್ ಕೆಲವರು ಫೋನ್ ಮಾಡಿ ಹೀಗಿದ್ರೆ ಚೆಂದ, ಹೀಗಿದ್ರೆ ಚೆಂದ ಅಂತೇಳಿ ನಿಮ್ಮ ನಿಮ್ಮ ಸಲಹೆ ಸಹಕಾರಗಳನ್ನ, ಪ್ರೋತ್ಸಾಹನ ನನಗೆ ಸಲಹೆಗಳ ಮೂಲಕ ಕೂಡ ಕೊಡ್ತಾಯಿದ್ದೀರಾ. ಸೊ ಇವೆಲ್ಲದ್ರುಗಳ ನಡುವೆ ನಾನು ಒಂದೊಂದೇ ಒಂದೊಂದೇ ಹೆಜ್ಜೆಗಳನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಇಡ್ತಾ ಹೋಗ್ತಿರೋದು. ನಿಮ್ಮೆಲ್ಲ ನೀವೆಲ್ಲರೂ ಕೊಟ್ಟಂಥ ಪ್ರೋತ್ಸಾಹನ ನಾನು ಮುಂದೆ ಹೆಜ್ಜೆಗಳನ್ನ ಹಾಕೋದಕ್ಕೆ ಬಳಸ್ಕೊಳ್ತಾ, ಒಂದು ಖುಷಿಯಿಂದನೇ ನನಗೆ ತಿಳಿದಂಥ ಮಾಹಿತಿಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ತಾ, ಲೈವ್ ಪ್ರೋಗ್ರಾಮ್ಗಳನ್ನ ಮಾಡ್ಕೊಳ್ತಾ, ಜೊತೆಗೆ ಬೇರೆ ಬೇರೆ ವಿಷಯಗಳ ಬಗ್ಗೆ ನಿಮಗೆ ತಿಳಿಸ್ತಾ, ಬೇರೆ ಶೈಕ್ಷಣಿಕ ಸ್ಥಳಗಳು ಮತ್ತು ಪ್ರೇಕ್ಷಣೀಯ ಸ್ಥಳಗಳು, ಸಾಹಿತ್ಯ ಕುರಿತಂತೆ ಅಭಿವೃದ್ಧಿ ಹೊಂದಿರುವಂಥ ಪ್ರಗತಿಪರರೊಟ್ಟಿಗೆ ಚರ್ಚೆಗಳನ್ನ ಮಾಡುವಂಥದ್ದು, ಈ ಥರ ಹಲವಾರು ಸಮಗ್ರ ವಿಷಯಗಳನ್ನು ಒಳಗೊಂಡಂತೆ ನಾನು ನಿಮಗೆ ವಿಚಾರಗಳನ್ನ ಮುಟ್ಟಿಸ್ತಾ ಹೋಗ್ತಿದ್ದೀನಿ. ಅವೆಲ್ಲದರ ಫಲನೇ ಇವತ್ತು ನನಗೆ ಖುಷಿ ಪಡುವಂಥ ವಿಚಾರ ಏನಪ್ಪ ಅಂದರೆ, ಇವತ್ತಿಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿರುವಂಥವರು ಐನೂರ ಎಪ್ಪತ್ತೆಂಟು ಮಂದಿ. ಜೊತೆಗೆ ಇವತ್ತಿಗೆ ನನ್ನ ಚಾನಲ್ನ ನೋಡ್ತಿರೋರ್ದು ವೀವರ್ಸ್ ಸಂಖ್ಯೆ ಹದಿನೈದು ಸಾವಿರ. ನಿಜಕ್ಕೂ ನನಗೆ ಒಂದು ತಿಂಗಳಿಗೆ ನಾನು ನಿರೀಕ್ಷೆ ಮಾಡದೇ ಇರುವಂಥ ಪ್ರೋತ್ಸಾಹನ ನೀವೆಲ್ಲರೂ ಕೂಡ ಕೊಟ್ಟಿದ್ದೀರ. ಇದು ನನಗೆ ಮತ್ತಷ್ಟು ಮುನ್ನುಗ್ಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಮತ್ತು ಮತ್ತಷ್ಟು ಹೊಸ ಹೊಸ ವಿಚಾರಗಳನ್ನ ನಿಮ್ಮ ಮುಂದೆ ತರೋದಕ್ಕೆ ನನಗೆ ಬೆನ್ನು ತಟ್ತಾ ಇದೆ. ಸೊ ನಾನು ಕೂಡ ನಿಮ್ಮೆಲ್ರಿಗೂ ಮತ್ತೆ ಯಾವ್ಯಾವ ವಿಚಾರಗಳನ್ನ ಮುಟ್ಟಿಸ್ಬೋದು ಅಂತ ಕಾತುರದಿಂದ ಹೊಸ ಹೊಸ ವಿಚಾರಗಳನ್ನ ಹೆಕ್ಕಿ ಹೆಕ್ಕಿ ತೆಗೆಯೋದಕ್ಕೆ ಅವಕಾಶ ಆಗಿರುವಂಥದ್ದು. ಸೊ ವೀಕ್ಷಕರೇ, ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಸಹಕಾರ ಮತ್ತು ಬೆನ್ತಟ್ಟುವಿಕೆ ಮತ್ತು ನನಗೆ ನೀವೆಲ್ಲರೂ ತೋರಿಸ್ತಿರುವಂತಹ ಎಲ್ಲ ಆ ಪ್ರೋತ್ಸಾಹಕ್ಕೆ ನಾನು ಸದಾಕಾಲ ನಾನು ಮತ್ತು ನನ್ನ ಕುಟುಂಬ ಚಿರಋಣಿಗಳಾಗಿರ್ತೀವಿ. ನಿಮ್ಮೆಲ್ಲರೂ ಸಹಕಾರ ಇದೇ ರೀತಿ ಪ್ರೀತಿ ನಿರಂತರವಾಗಿ ನನ್ನ ಮೇಲೆ ಇರಲಿ ಅಂತ ಕೋರ್ಕಂತ, ನಿಮ್ಮೆಲ್ಲರೂ ಸಪೋರ್ಟು ಇದೇ ರೀತಿ ಇರಲಿ. ದಯಮಾಡಿ ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ, ವಿಡಿಯೋಗಳನ್ನ ಪೂರ್ತಿ ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಮತ್ತಷ್ಟು ಪ್ರೋತ್ಸಾಹನ ನೀಡಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಅನಂತ ಅನಂತ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.